ಅವಾಗ ಸತೀಶ್ ಜಾರಕಿಹೊಳಿ ಅನುದಾನ ಐತಿ, ಏನ್ ಹಂಗೆ ಕೆಲಸ ಕೊಡಕತ್ತಿಪ್ಪ ಅಂತ ಕೇಳ್ಬೇಕಿತ್ತಲ್ಲ. ಯಾವ ಉದ್ದೇಶಕ್ಕಾಗಿ ಗುತ್ತಿಗೆದಾರರ ಬಿಲ್ಲನ್ನ ಪೆಂಡಿಂಗ್ ಇಟ್ಕೊಂಡು ಕುಂತೀರಿ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ಯಾವಾರ ಒಂದಿಷ್ಟು ರೆಸೊಲ್ಯೂಷನ್ ತೊಗೊಂಬರ್ತಾರ, ಅವನು ಹಂಚಿದ್ದು ಇವ್ನು ಹಂಚಿದ್ದು, ಅದಕ್ಕೆ ಸಹಿ ಮಾಡಕ್ಕೆ ಅಷ್ಟೇ ಎಮ್ ಎಲ್ ಎ. ನಮ್ಮ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಜಾರಕಿಹೊಳಿ ಅವರು ಹಿಂದಿನ ಸರ್ಕಾರ ಕೆಲಸ ಕೊಟ್ಟೈತಿ ಅಂತ, ಹಿಂದಿನ ಸರ್ಕಾರ ಕೆಲಸ ಕೊಟ್ಟೈತಿ, ಸತೀಶ್ ಜಾರಕಿಹೊಳಿ ಅವ್ರ ಕ್ಷೇತ್ರಕ್ಕೂ ಕೊಟ್ಟೇನಿ. ಅವಾಗ ಸತೀಶ್ ಜಾರಕಿಹೊಳಿ ಅನುದಾನ ಐತಿ, ಏನ್ ಹಂಗೆ ಕೆಲಸ ಕೊಡಕತ್ತಿಪ್ಪ ಅಂತ ಕೇಳ್ಬೇಕಿತ್ತಲ್ಲ. ತನ್ನ ಕ್ಷೇತ್ರಕ್ಕೆ ರಸ್ತಾ ಬೇಕು, ಈಗ ಬಿಲ್ ಕೊಡಕ್ಕಾಗಿಲ್ಲ ಅಂದ ಕೂಡಲೇ ಹಿಂದಿನ ಸರ್ಕಾರ ಕೊಟ್ಟೈತಿ. ಹಿಂದಿನ ಸರ್ಕಾರ ಹೋಗಿ ಎರಡು ವರ್ಷ ಆಗಾಕ್ ಬಂತು, ಟ್ಯಾಕ್ಸ್ ಕಲೆಕ್ಷನ್ ಎಲ್ಲಿಗೆ ಹೋಯ್ತು, ಏನ್ ಮಾಡಿದ್ರಿ? ಹಿಂದಿನ ಸರ್ಕಾರದ ಮೇಲೆ ಎಷ್ಟು ದಿವಸ ನೀವು ನೆಪ ಹಾಕವ್ರು? ಯಾವ ಉದ್ದೇಶಕ್ಕಾಗಿ ಗುತ್ತಿಗೆದಾರರ ಬಿಲ್ಲನ್ನ ಪೆಂಡಿಂಗ್ ಇಟ್ಕೊಂಡು ಕುಂತೀರಿ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ಏನು ಎಚ್ ಡಿ ಕುಮಾರಸ್ವಾಮಿ ಅವ್ರು ಹೇಳಿದ ಕರೇನೋ, ಗುತ್ತಿಗೆದಾರರು ಹೇಳ್ತಾ ಇರೋದು ಕರೇನೋ, ಇದನ್ನು ಸ್ಪಷ್ಟಪಡಿಸ್ಬೇಕು. ಬಿ ಬಿ ಎಂ ಪಿಯನ್ನು ಹೊರತುಪಡಿಸಿ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಬಿಲ್ ಪೆಂಡಿಂಗ್ ಅದಾವ. ಬಿ ಬಿ ಎಂ ಪಿ ಹೊರತುಪಡಿಸಿ ಬಿ ಬಿ ಎಂ ಪಿ ಕುಡಿಸಿರೋ ಒಂದು ಎಪ್ಪತ್ತೆಂಬತ್ತು ಸಾವಿರ ಕೋಟಿ ಆಕೈತಿ. ಅಂದ್ರೆ ಸಿದ್ದರಾಮಯ್ಯ ಮಂಡಿಸುವ ಮುಂದಿನ ಬಜೆಟ್ಟಿನ ಅರ್ಧ ಭಾಗ ಗುತ್ತಿಗೆದಾರರ ಬಾಕಿ ಹಣವನ್ನು ತೀರ್ಸಕ್ ಹೋಕೈತಿ. ಎರಡು ವರ್ಷ ಎಲ್ಲ ಎಮ್ ಎಲ್ ಎಗಳು, ಇವತ್ತು ನಾನು ನಾಲ್ಕನೇ ಟರ್ಮ್ ಎಮ್ ಎಲ್ ಎ, ಕೇವಲ ಪೇಪರ್ನಾಗ ಎಮ್ ಎಲ್ ಎ. ಯಾವಾರ ಒಂದಿಷ್ಟು ರೆಸೊಲ್ಯೂಷನ್ ತೊಗೊಂಬರ್ತಾರ, ಅವನು ಹಂಚಿದ್ದು ಇವ್ನು ಹಂಚಿದ್ದು, ಅದಕ್ಕೆ ಸಹಿ ಮಾಡಕ್ಕೆ ಅಷ್ಟೇ M L A. Paper tiger ಅಂತಾರಲ್ಲ, ಹಂಗೆ ಎಲ್ಲ ಶಾಸಕರು ಪೇಪರ್ ಶಾಸಕರಾಗೇವಿ. ನಾನು ಹಿಡ್ಕೊಂಡು ಯಾವನಿಗೂ ಹತ್ತು ರೂಪಾಯಿ ಅನುದಾನ ಇಲ್ಲ, ಒಂದು ಭೂಮಿ ಪೂಜೆ ಇಲ್ಲ. ಏನಾರ ಭೂಮಿ ಪೂಜೆ ಮಾಡಿದ್ರೆ ನಮ್ಮ ಸರ್ಕಾರದಾಗ ಉಳ್ದ ಲೆಫ್ಟ್ ಓವರ್ ವರ್ಕ್ ಅಂತೇವಲ್ಲ, ಅಂಥವು ಭೂಮಿ ಪೂಜೆ ಮಾಡ್ತೇವೆ. ನಾವು ಕಟ್ಟಿಸಿದಂಥ ಬಿಲ್ಡಿಂಗ್ಗಳನ್ನು ಇವತ್ತು ಉದ್ಘಾಟನೆ ಮಾಡಕತ್ತೇವೆ. ಇದೊಂದು ಪಾಪರ್ ಸರ್ಕಾರ, ಇದೊಂದು ಪಾಪರ್ ಸರ್ಕಾರ. ಮತಾಂಧರಿಗೆ ರಕ್ಷಣೆ ಕೊಡ್ತಿರ್ತಕ್ಕಂಥ ಸರ್ಕಾರ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಆಕಳ ಕೆಚ್ಚನ್ನ, ಆಕಳ ಮೊಲೆಯನ್ನ ಕೊಯ್ದಂಥ ಉದಾಹರಣೆ ಇದ್ದಿಲ್ಲ. ಸಿ ಟಿ ರವಿನ ರಾತ್ರೋರಾತ್ರಿ ಬಂಧಿಸಿ ಎಲ್ಲಿ ಬೇಕಾದಲ್ಲಿ ಅಡ್ಡಾಡಿಸಿದರು. ಈ ಕ್ಷಣದವರೆಗೂ ಅಪರಾಧಿಗಳನ್ನು ಹಿಡಿಯೋಕ್ಕಾಗಿಲ್ಲ. ಸನ್ಮಾನ್ಯ ಜಮೀರ್ ಅವ್ರು ಹೇಳ್ತಾರ, ನಾಲ್ಕು ಆಕಳ ಕೊಡಿಸ್ತೇನಂತ. ಕೊಯ್ದಾಗ ಆಕಳದ ನೋವು ಅನುಭವಿಸಿದ ವೇತನ ಜಮೀರ್ ಅವರ ನಿಮಗೇನು ಗುರುತು? ನಾಲ್ಕು ಆಕಳ ಕೊಡಿಸಿದ್ರೆ ಆ ಅನುಭವಿಸಿದ ಮೂಕ ಪ್ರಾಣಿ ಈ ರಾಜ್ಯವನ್ನು ಎಲ್ಲಿಗೆ ಹೋದ್ ಹಚ್ಬೇಕಂತಾರೋ ಅರ್ಥನ ಆಗ್ತಾ ಇಲ್ಲ.
ಇದೊಂದು ವಿಚಿತ್ರ ರೀತಿಯ ಸರ್ಕಾರ. ಈ ಸರ್ಕಾರ ಇರೋದಕ್ಕಿಂತ ಸರ್ಕಾರವನ್ನು ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗೋದು ಒಳಿತು ಅನ್ನುವಂಥದ್ದು ನನ್ನ ಭಾವನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.